ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಫೆಬ್ರವರಿ 18ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ ಎಲ್ಲರಿಗೂ. ಫೆಬ್ರವರಿ 18ರ panchanga avalokana ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಮಂಗಳವಾರ. ಈ ದಿನ ಸೂರ್ಯೋದಯ 6:41, ಸೂರ್ಯಾಸ್ತ 6:26, ಚಂದ್ರೋದಯ 11 ಗಂಟೆ, ಚಂದ್ರಾಸ್ತ 10:07, ಹಗಲಿನ ಅವಧಿ 11:47 ನೋಡ್ರಿ. ಮತ್ತು ಈ ದಿನದ ತಿಥಿ ಬಂದು ಈ ದಿನ ಷಷ್ಠಿ ತಿಥಿ, ಒಂದೇ ತಿಥಿ ಇದೆ ನೋಡ್ರಿ. ಕೃಷ್ಣ ಪಕ್ಷದ ಷಷ್ಠಿ ತಿಥಿ ಈ ದಿನ ಇರುವಂಥದ್ದು. ಅದಾದ ಮೇಲೆ ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಈ ದಿನದ ನಕ್ಷತ್ರ ಮತ್ತು ಚರಣ ಚಿತ್ತ ಇದು 7:36 ಇರುತ್ತೆ. ಆ ನಂತರ ಸ್ವಾತಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಚಿತ್ತ 3 ಇದು 12:50 ಇರುತ್ತೆ. ಚಿತ್ತ 4 ಇದು 7:36ವರೆಗೆ. ಸ್ವಾತಿ 1 ಇದು 2:23ವರೆಗೆ. ಸ್ವಾತಿ 2 ಇದು 9:09ವರೆಗೆ ಇರುತ್ತೆ. ಇದಿಷ್ಟನ್ನು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರದ ಚರಣಗಳು ನೋಡ್ರಿ. ಆನಂತರ ಈ ದಿನದ ಕರಣ ಮತ್ತು ಯೋಗವನ್ನು ನೋಡೋಣ. ಈ ದಿನದ ಯೋಗ ನೋಡ್ರಿ, ಗಂಡ ಯೋಗ ಇದು 9:51 ತನಕ ಇರುತ್ತೆ. ಅದಾದ ಮೇಲೆ ವೃದ್ಧಿ ಯೋಗ ಪ್ರಾರಂಭ ಆಗುತ್ತೆ. ಕರಣ ಬಂದು ಪ್ರಥಮ ಕರಣ ತೈತಿಲ ಇದು 4:55ವರೆಗೆ, ದ್ವಿತೀಯ ಕರಣ ಗರಿಜೆ ಇದು 6:15 ಇರುತ್ತೆ ನೋಡ್ರಿ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ತುಲಾರಾಶಿ. ಮತ್ತು ಈ ದಿನದ ಟೈಮಿಂಗ್ ರಾಹುಕಾಲ ನೋಡ್ರಿ, 3:30ದಿಂದ 4:58ವರೆಗೆ. ಗುಳಿಕ ಕಾಲ 12:30ಯಿಂದ ಇರುತ್ತೆ. ಗುಳಿಕ ಕಾಲ 12:33ದಿಂದ 2:02ವರೆಗೆ. ಯಮಗಂಡ ಕಾಲ 9:36ದಿಂದ 11:05ವರೆಗೆ. ಅಬ್ಜಿನ್ ಮುಹೂರ್ತ ಬಂದು 12:10ದಿಂದ 12:57ವರೆಗೆ. ದುರ್ಮುಹೂರ್ತ ನೋಡ್ರಿ, 9:01ದಿಂದ 9:48 ತನಕ ಇರುತ್ತೆ. ಆನಂತರ 11:20ದಿಂದ 12:08 ತನಕ ಅಮೃತ ಕಾಲ. ಇದಿಷ್ಟು ಈ ದಿನದ ಕಾಲ, ಕರಣ ಮತ್ತು ಯೋಗ ಯಾವುದು ಅನ್ನೋದರ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋಣ.
ಈ ದಿನದ ಶುಭ ಸಮಯ ನೋಡ್ರಿ, ಬ್ರಹ್ಮ ಮುಹೂರ್ತ 5 ಗಂಟೆ 1 ನಿಮಿಷದಿಂದ 5 ಗಂಟೆ 50 ನಿಮಿಷದವರೆಗೆ, ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ, ಅಬ್ಜಿನ್ ಕಾಲ 12 ಗಂಟೆ 9 ನಿಮಿಷದಿಂದ 12 ಗಂಟೆ 57 ನಿಮಿಷದವರೆಗೆ ಅಬ್ಜಿನ್ ಮುಹೂರ್ತ ಇರುತ್ತೆ. ಮತ್ತು ಗೋಧೂಳಿ ಮುಹೂರ್ತವನ್ನು ನೋಡೋಣ. ಗೋಧೂಳಿ ಮುಹೂರ್ತ ನೋಡ್ರಿ, 6 ಗಂಟೆ 33 ನಿಮಿಷದಿಂದ 6 ಗಂಟೆ 45 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಮಾಹಿತಿ. ಪ್ರತಿನಿತ್ಯ ಕೂಡ ಪಂಚಾಂಗ ಬರುತ್ತೆ, ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದು ಕೊನೆಗೆ ಮಾತ್ರ ಬಂದಿದೆ ನೋಡಿರಿ ಗೋಧೂಳಿ ಮುಹೂರ್ತದ್ದು. ಇದಿಷ್ಟು ಈ ದಿನದ ಒಂದು ಸಮಯದ ಮಾಹಿತಿ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.